ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಬ್ಯಾಂಗ್ಳೂರ್ ಚಿಕ್ಕಪೇಟೆ ಹತ್ರ ಬರೋ ಶ್ರೀ ಕಿಶನ್ ಹಸ್ತಕಲಾ ಡ್ರಾಮಾ ಅಂಡ್ ರಾಖಿ ಅವರ ಶಾಪಲ್ಲಿ ಹೋಲ್ಸೇಲ್ ರಾಖಿ ಕಲೆಕ್ಷನ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ಸ್ಟಾರ್ಟಿಂಗ್ ಬರೀ ಫಿಫ್ಟಿ ಪೈಸೆಯಿಂದನೂ ರಾಖಿಗಳು ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್. ಐದು ಲಕ್ಷ ವೆರೈಟೀಸ್ ಇವರ ಶಾಪಲ್ಲಿ ರಾಖಿ ಕಲೆಕ್ಷನ್ಸ್ಗಳಲ್ಲಿ ಸಿಕ್ಕತ್ತಂತೆ. ರಾಖಿ ಅಲ್ಲದೆ ಫ್ರೆಂಡ್ಶಿಪ್ ಬ್ಯಾಂಡ್ಗಳು ಸಿಗುತ್ತೆ. ಹಾಗೆ ಆಗಸ್ಟ್ ಫಿಫ್ಟೀನ್ತ್ಗೆ ಬೇಕಾಗಿರುವಂತಹ ಫ್ಲಾಗ್ಗಳಾಗಿರ್ಬೋದು ಮತ್ತೆ ಬ್ಯಾಡ್ಜ್ಗಳಾಗಿರ್ಬೋದು ಇವು ಕೂಡ ಸಿಕ್ಕತ್ತೆ. ಈ ಎಲ್ಲಾ ವೆರೈಟೀಸ್ ನಿಮಗೆ ತುಂಬಾನೇ ಚೀಪ್ ಅಂಡ್ ಬೆಸ್ಟ್ ಅಲ್ಲಿ ಸಿಕ್ಕತ್ತೆ ಫ್ರೆಂಡ್ಸ್. ಒಂದೊಂದು ಡಜನ್ ಪರ್ಚೇಸ್ ಮಾಡಬೇಕಾಗುತ್ತೆ ಶಾಪ್ ವಿಸಿಟ್ ಮಾಡಿದ್ರೆ. ಕೊರಿಯರ್ ಬೇಕಂದ್ರೆ ಮಿನಿಮಮ್ ನೀವು ಒಂದು ಒಂದೂವರೆ ಸಾವಿರ ಎರಡು ಸಾವಿರ ಬಿಲ್ ಮಾಡಬೇಕಾಗುತ್ತೆ. ಹಾಗಿದ್ರೆ ಮಾತ್ರ ಕೊರಿಯರ್ ಫೆಸಿಲಿಟಿ ಅವೈಲೇಬಲ್ ಇರುತ್ತೆ. ಶಾಪಿಗೆ ಬಂದ್ರೆ ಒಂದೊಂದು ಸಿಂಗ್ ಸಿಂಗಲ್ ಡಜನ್ ಕೂಡ ಪರ್ಚೇಸ್ ಮಾಡ್ಕೋಬಹುದು. ಇವರ ಶಾಪ್ ನೇಮ್ ಬಂದು ಶ್ರೀ ಕಿಶನ್ ಹಸ್ತಕಲಾ ಡ್ರಾಮಾ ಅಂಡ್ ರಾಖಿ ಅಂತ. ಇವ್ರ ಶಾಪ್ ಲೊಕೇಟ್ ಆಗಿರೋದು ಬ್ಯಾಂಗ್ಳೂರ್ ಅವಿನ್ಯೂ ರೋಡ್ ಪಕ್ಕದಲ್ಲೇ ಬರುವಂತಹ ಮೆದರ್ಪೇಟೆನಲ್ಲಿ ಲೊಕೇಟ್ ಆಗಿರುತ್ತೆ. ಕಂಪ್ಲೀಟ್ ಅಡ್ರೆಸ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಇನ್ ಕೇಸ್ ಅಡ್ರೆಸ್ ಗೊತ್ತಾಗ್ಲಿಲ್ಲ ಅಂದ್ರೆ ನೀವು ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರ ಅಡ್ರೆಸ್ನ ಗೈಡ್ ಮಾಡ್ತಾರೆ. ನಾನು ಕೂಡ ಲೊಕೇಶನ್ನ ತೋರಿಸಿದ್ದೀನಿ. ಸೊ ಅಡ್ರೆಸ್ಸಲ್ಲಿ ಏನಾದರೂ ಕನ್ಫ್ಯೂಷನ್ ಇದ್ರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರ ಲೊಕೇಶನ್ನ ಶೇರ್ ಮಾಡ್ತಾರೆ ಫ್ರೆಂಡ್ಸ್. ಸೊ ಬನ್ನಿ ಇವಾಗ ಇವರ ಶಾಪ್ಗೆ ಹೇಗೆ ಹೋಗೋದು ಅನ್ನೋ ಲೊಕೇಶನ್ ಕೂಡ ನೋಡ್ಕೊಂಬರೋಣ. ನೋಡಿ, ಇದು ಬಂದು avenue main road. Avenue main ರೋಡಲ್ಲಿ ನಿಮಗೆ ಮಹಾದೇವ ಆರ್ಟ್ ಅಂಡ್ ಕ್ರಾಫ್ಟ್, ಮಾಣಿಕ್ ಚಂದ್ಕೋ ಹಾಗೆ ರಂಗೋಲಿ ಜುವೆಲ್ಸು ಇದೆಲ್ಲ ಶಾಪ್ಗಳು ಸಿಗುತ್ತೆ. ಈ ಶಾಪ್ಗಳ ಪಕ್ಕದಲ್ಲಿ ಒಂದು ರೋಡ್ ಕಾಣಿಸ್ತಿದೆಯಲ್ಲ, ಈ ರೋಡ್ನ ಬಂದು ಅವಿನ್ಯೂ ರೋಡ್ ಕ್ರಾಸ್ ಅಂತ ಕರೀತಾರೆ. ಇದೇ ರೋಡಲ್ಲಿ ನಾವು ಸ್ಟ್ರೈಟು ಮುಂದೆ ಹೋಗಬೇಕು. ಮುಂದೆ ಹೋಗ್ತಾ ನಿಮಗೆ ಒಂದು ಆರ್ಚ್ ಕಾಣಿಸ್ತಿದೆಯಲ್ಲ, ಸೊ ಆರ್ಚ್ಗಿಂತ ಮುಂಚೆ ರೈಟ್ ಸೈಡ್ಗೆ ಒಂದು ರೋಡ್ ಹೋಗುತ್ತೆ ನೋಡಿ. ಇದೇ ರೈಟ್ ಸೈಡಲ್ಲಿ ನಾವು ಟರ್ನ್ ಆಗಬೇಕು. ಈ ರೋಡ್ನ ಓಕೆ ರೋಡ್ ಅಂತ ಕರೀತಾರೆ. ಈ ಓಕೆ ರೋಡಲ್ಲಿ ನಾವು ಸ್ಟ್ರೈಟು ಮುಂದೆ ಹೋಗಬೇಕು. ಮುಂದೆ ಹೋಗ್ತಾ ಬಲಕ್ಕೆ ಒಂದು ಶಾಪ್ ಕಾಣಿಸುತ್ತೆ, ರೇಖಾ ಫ್ಯಾಷನ್ ಅಂತ. ನೋಡಿ ಇಲ್ಲಿ ನೋಡಿ, ರೇಖಾ ಫ್ಯಾಷನ್ ಅಂತ ಕಾಣಿಸ್ತಾ ಇದೆಯಲ್ಲ. ಸೊ ಈ ರೇಖಾ ಫ್ಯಾಷನ್ ಎಕ್ಸಾಕ್ಟ್ ಆಪೋಸಿಟಲ್ಲಿ ಒಂದು ಗಲ್ಲಿ ಹೋಗುತ್ತೆ ನೋಡಿ. ಈ ಚಿಕ್ಕ ಗಲ್ಲಿಯಲ್ಲಿ ನಾವು ಸ್ಟ್ರೈಟು ಮುಂದೆ ಹೋಗಬೇಕು. ಹೋಗ್ತಾ ನಿಮಗೆ ಪ್ಲಾಸ್ಟಿಕ್ ಶಾಪ್ಗಳೆಲ್ಲ ಸಿಗತ್ತೆ. ಆ ಶಾಪೆಲ್ಲ ಬಿಟ್ಟು ಮುಂದೆ ಹೋಗಬೇಕು. ಕಾರ್ನರಲ್ಲಿ ನಿಮಗೆ ರೈಟ್ ಸೈಡ್ಗೆ ಶಾಪ್ ಲೊಕೇಟ್ ಆಗಿರುತ್ತೆ, ಶ್ರೀ ಕಿಶನ್ ಹಸ್ತಕಲಾ ಡ್ರಾಮಾ ಆ್ಯಂಡ್ ರಾಖಿ ಅಂತ. ಹೊರಗಡೆ ನಿಮಗೆ ಕಾಸ್ಟ್ಯೂಮ್ಸ್ ಐಟಮ್ಸ್ಗಳನ್ನೆಲ್ಲ ಹಾಕಿರ್ತಾರೆ, ಹೋಗ್ತಿದ್ದಂಗೆ ಗೊತ್ತಾಗ್ಬಿಡುತ್ತೆ. ಸೊ ಬನ್ನಿ ಇವಾಗ ಏನೆಲ್ಲ ವೆರೈಟೀಸ್ ಇದೆ ಅಂತ ನೋಡ್ಕೊಂಬರೋಣ. ಡೀಟೇಲ್ಸ್ ಹೇಳಿ.
ನಮಸ್ಕಾರ ಎಲ್ಲರಿಗೂ. ನಾ- ನಮ್ಮ ಅಂಗಡಿ ಹೆಸರು ಬಂದು ಶ್ರೀ ಕಿಶನ್ ಹಸ್ತಕಲಾ ಡ್ರಾಮಾ ಅಂಡ್ ರಾಖಿ.
ಓಕೆ.
ಅಂಗಡಿ ಇರೋದು number thirty two Medarpet, O K road cross, Bangalore, parallel to Avenue road.
okay. ಹ್ಞೂ ಹ್ಞೂ
So ನಿಮ್ಗೆ ಗೊತ್ತಾಗಿಲ್ಲ ಅಂದ್ರೆ ಕೆಳಗಡೆ ಇರೋ number seven eight two nine five one nine one eight one, ಅದಕ್ಕೆ ವಾಟ್ಸ್ಆಪ್ ಕಳಿಸಿ, ಇಮಿಡಿಯೇಟ್ಲಿ ಲೊಕೇಶನ್ ಕಾರ್ಡ್ ಎಲ್ಲ ಕಳ್ಸಿಕೊಡ್ತೀನಿ.
ಓಕೆ, ಇವತ್ತು ಏನು ವೆರೈಟಿ ತೋರಿಸ್ತಾ ಇದೆ ಸರ್?
ಸೊ ಇವಾಗ ನಮ್ದು ಅಂಗಡಿಯಲ್ಲೆಲ್ಲ ಇವಾಗ ಇರೋದು ಸೀಸನಲ್ ಐಟಮ್ ರಾಖಿ, ಆಮೇಲೆ ಫ್ರೆಂಡ್ಶಿಪ್ ಬ್ಯಾಂಡ್ಸ್ ಎಲ್ಲ ಇದೆ.
ಓಕೆ.
ಇವಾಗ ಫ್ರೆಂಡ್ಶಿಪ್ ಬ್ಯಾಂಡ್ ಬಂದು ನೋಡಿ, ಈ ಥರ ವೆರೈಟೀಸ್ ಇದೆ. ಸಿಲಿಕಾನ್ ಬ್ಯಾಂಡ್ಸ್ ಅಲ್ಲಿ ಇದೆ.
ಓಕೆ.
ನಿಮಗೆ ಚಿಕ್ಕ ಸೈಜು, ದೊಡ್ಡ ಸೈಜು, ಕಲರ್ಫುಲ್ ಬ್ಯಾಂಡ್ಸ್ ಬರುತ್ತೆ.
ಹ್ಞೂ ಹ್ಞೂ ಓಕೆ, ಸ್ಟಾರ್ಟಿಂಗ್ ಪ್ರೈಸ್ ಏನಿರುತ್ತೆ ಸರ್ ಒಂದು ಬಂಡಲ್, ಒಂದು ಪ್ಯಾಕೆಟು?
ಸೊ ಇದೆಲ್ಲ ನಿಮಗೆ ಸ್ಟಾರ್ಟಿಂಗ್ ಪ್ರೈಸ್ ನಿಮಗೆಲ್ಲ ಒಂದು ರುಪಿಯಿಂದ ಸ್ಟಾರ್ಟಿಂಗ್ ಇದೆ ಇದರಲ್ಲಿ.
ಸ್ಟಾರ್ಟಿಂಗ್ ಒನ್ ರೂಪಾಯಿಂದನೂ ಇದೆ.
ಹೌದು.
ಓಕೆ.
ಇದರಲ್ಲಿ ನಿಮಗೆ ನೋಡಿ ಚಿಕ್ಕ ಸೈಜ್ ಬರುತ್ತೆ ಈ ಥರ. ಇದೆಲ್ಲ ನೈಂಟಿ ನೈಂಟಿ ಪೀಸಸ್ ಪ್ಯಾಕಿಂಗ್ ಬರುತ್ತೆ.
ಹ್ಞೂ ಹ್ಞೂ
One twenty rupees, one fifty rupees ಆ ಥರ ಪ್ಯಾಕಿಂಗ್ ಬರುತ್ತೆ.
ಓಕೆ.
ಆಮೇಲೆ ಈ ಥರ ಬರುತ್ತೆ ಚಿಕ್ಕ size, one thirty rupees, ninety pieces.
ಹ್ಞೂ ಹ್ಞೂ Okay.
ಇದು ದೊಡ್ಡ size, two hundred rupees per packet.
Okay.
So ಇದರಲ್ಲೂ ಮಲ್ಟಿ ಕಲರ್ಸ್ ಎಲ್ಲ ಬರುತ್ತೆ ನಿಮಗೆ.
ಹ್ಞೂ ಹ್ಞೂ ಹ್ಞೂ
ಕಲರ್ಫುಲ್ ಆಗಿ ರೇಂಜ್ ಬರುತ್ತೆ.
ಸೊ ಇಲ್ಲೆಲ್ಲ ನೋಡ್ತಾ ಇರ್ಬೋದು, ತುಂಬಾನೇ ವೆರೈಟೀಸ್ ಬಂದಿದೆ ರಾಖಿಗೆ ಮತ್ತೆ ಫ್ರೆಂಡ್ಶಿಪ್ ಬ್ಯಾಂಡ್ಸ್ಗಳೆಲ್ಲ. ಸೊ ಯಾರಿಗಾದ್ರೂ ರೀಸೆಲರ್ಸ್ಗೆ ಅಥವಾ ಸರ್ ಓನ್ಲಿ ಹೋಲ್ಸೇಲ್ ಅಥವಾ ಓನ್ಲಿ ಹೋಲ್ಸೇಲ್ ಅಂದ್ರೆ ಒಂದೊಂದು ಈ ತರ ಬಂಡಲ್ ತಗೋಬೋದಾ ಏನು sir?
ಹೋಲ್ಸೇಲ್ ಬರೀ ಫ್ರೆಂಡ್ಶಿಪ್ ಎಲ್ಲ ಹೋಲ್ಸೇಲ್ ಫ್ರೆಂಡ್ಶಿಪ್ ರಾಖಿ ಎಲ್ಲ ಹೋಲ್ಸೇಲ್ Packet packet ಹೌದು
Packet to packet ತಗೋಬಹುದು. ಓಕೆ, ಸೊ ಯಾರಿಗಾದ್ರೂ ಬೇಕಿದ್ರೆ ಈ ತರ ಒಂದು ಸಿಂಗಲ್ ಪ್ಯಾಕ್ ಬೇಕಂದ್ರೆ ಶಾಪ್ ವಿಸಿಟ್ ಮಾಡಿ. ಜಾಸ್ತಿ ಕ್ವಾಂಟಿಟಿ ಬೇಕಂದ್ರೆ ಕೊರಿಯರ್ ಫೆಸಿಲಿಟಿ ಅವೈಲೇಬಲ್ ಇರುತ್ತೆ. ಸೊ ನೆಕ್ಸ್ಟ್ ವೆರೈಟಿ ಸರ್.
ಆಮೇಲೆ ಫ್ಯಾನ್ಸಿ ಫ್ರೆಂಡ್ಶಿಪ್ ಬ್ಯಾಂಡ್ಸ್ ಬೇಕಾದ್ರೆ ಫ್ಯಾನ್ಸಿ ಫ್ರೆಂಡ್ಶಿಪ್ ಬ್ಯಾಂಡ್ಸು ನಮ್ಮ ಹತ್ರ ಇದೆ.
ಓಕೆ, ಇದೆಲ್ಲ ಫ್ಯಾನ್ಸಿ.
ಸ್ಟಾರ್ಟಿಂಗ್ ಫ್ರಮ್ ಹಾ ಇದೆಲ್ಲ ನಿಮಗೆ ಆರು ರೂಪಾಯಿ ಏಳು ರೂಪಾಯಿ ಪೀಸ್ ಇಂದ ಬರುತ್ತೆ ನಿಮಗೆಲ್ಲ ಇದು.
ಓಕೆ, ಸೊ ಇದರಲ್ಲೂ ತುಂಬ ವೆರೈಟೀಸ್ ಇದೆ ನೋಡಿ.
ಆಮೇಲೆ ಇದು ಫ್ರೆಂಡ್ಶಿಪ್ಗೋಸ್ಕರ ಈ ತರ ಡೋರಿ ಐಟಮು ನಡೀತದೆ. ಸೊ ಎಲ್ಲಾ ತರದ್ದು ಡೋರಿಗಳಿದೆ ನಮ್ಮ ಹತ್ರ.
ಹ್ಞೂ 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 ಹ್ಞೂ
ಸ್ಟಾರ್ಟಿಂಗ್ ಫ್ರಮ್ ನಿಮ್ಗೆ ಐವತ್ತು ಪೈಸೆಯಿಂದ ಸ್ಟಾರ್ಟಿಂಗ್ ಇದೆ.
ಓ, ಇದೆಲ್ಲ ಐವತ್ತು ಐವತ್ತು ಪೈಸೆ, ಫಿಫ್ಟಿ ಪೈಸೆಯಿಂದ ಸ್ಟಾರ್ಟ್ ಆಗುತ್ತೆ ನೋಡಿ.
ಹಾ ಐವತ್ತು ಪೈಸಾ ಇದೆ, ಬೇರೆ ಬೇರೆ ರೇಟ್ ಇದೆ.
ಓಕೆ ಹ್ಞೂ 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 ಓ starting fifty paisa.
ಲೈಕ್ ಈ ತರ ಎಲ್ಲ ಬಂದ್ರೆ ಮೂರು ರೂಪಾಯಿ ನಾಲ್ಕು ರೂಪಾಯಿ ಪೀಸ್ ಇದೆ. so range ನಿಮ್ಗೆ ಆ ಥರ ಪೈಸಾ ಇದೆ. ಹಾ starting fifty paisa one rupees ರಾಖಿಯಿಂದ ನಮ್ಮ ಹತ್ರ ಸ್ಟಾರ್ಟಿಂಗ್ ಬರುತ್ತೆ.
Okay
so Rakhi item ಅಲ್ಲಿ ಟ್ರೆಡಿಷನಲ್ ರಾಖಿ ಅಂದ್ರೆ ನಮ್ದು ಈ ತರ ರಾಖಿ ಇದೆ.
Okay sir.
ವೆರೈಟೀಸ್ ನಿಮಗೆ ಹೆಚ್ಚು ಕಮ್ಮಿ ನಮ್ಮ ಅಂಗಡಿಯಲ್ಲಿ ನಿಮಗೆ ಒಂದು ಫೈವ್ ಲ್ಯಾಕ್ ಪ್ಲಸ್ ವೆರೈಟೀಸ್ ಸಿಗುತ್ತೆ ನಿಮಗೆ.
ಓಕೆ, ಇದೆಲ್ಲ ಒನ್ ಶೀಟ್ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್?
ಇದು ಸ್ಟಾರ್ಟಿಂಗ್ ಒಂದು ಶೀಟ್ ಬಂದು ನಿಮಗೆ ಮೂವತ್ತು ರೂಪಾಯಿ ನಲ್ವತ್ತೆರಡು ರೂಪಾಯಿ.
ಎಷ್ಟು ಪೀಸ್ ಬರುತ್ತೆ ಸರ್?
ಸೊ ಇದೆಲ್ಲ ನಿಮಗೆ ಇದು ಬಂದು ನಿಮಗೆ ಟೂ ಡಜನ್ ಕಾರ್ಡ್ ಇದೆ.
ಹ್ಞೂ ಹ್ಞೂ
ನಿಮಗೆ ಕಮ್ಮಿ ಬೇಕಾ ಒನ್ ಡಜನ್ ಕಾರ್ಡು ನಮ್ಮ ಹತ್ರ ಅವೈಲೇಬಲ್ ಇದೆ. ಇವಾಗ ಇದು ಬಂದು ನಿಮಗೆ three three rupees fifty paisa rupees ಒಂದು ಪೀಸ್ ಬೀಳುತ್ತೆ.
ಓಕೆ, ಇದೆಲ್ಲ ಒನ್ ಡಜನ್. ಓಕೆ,
ಇನ್ನ ಕಮ್ಮಿ ಬೇಕಾ ಇನ್ನ ಕಮ್ಮಿದು ಕೊಡೋಣ.
ಹಾಂ ಹಾಂ ಹಾಂ
ನೋಡಿ ಈ ಥರ ಬರುತ್ತೆ ನಿಮಗೆ. ಇದು ಬಂದು ನಿಮಗೆ ಇಪ್ಪತ್ತು ರೂಪಾಯಿ ಡಜನ್ ಮಾತ್ರ.
ಓ
ಸೊ ಹೆಚ್ಚು ಕಮ್ಮಿ ನಿಮಗೆ ಬೀಳುತ್ತೆ ಒಂದು ರೂಪಾಯಿ ಒಂದೂವರೆ ರೂಪಾಯಿ ಒಂದು ಪೀಸ್ ಬೀಳುತ್ತೆ ಅಷ್ಟೇ.
ಓಕೆ ಸರ್, ಇದೆಲ್ಲ ಒಂದೊಂದು ಶೀಟು ತೊಗೋಬೋದಾ ಬಂದರೆ, ಶಾಪಿಗೆ ಬಂದರೆ?
ಇದೆಲ್ಲ ಒಂದೊಂದು ಶೀಟ್ ತೊಗೊಬೋದು. ಹೌದು, ಈ ಥರ ಎಲ್ಲ ಸಿಗುತ್ತೆ.
ಓಕೆ, ಚೆನ್ನಾಗಿದೆ ನೋಡಿ, ತುಂಬಾ ವೆರೈಟೀಸ್ ಇದೆ ರಾಖೀಸಲ್ಲಿ.
ಶುರು ಮಾಡಿದ್ರ ನೋಡಿ ಈ ತರ ಡೋರೀಸ್ ಬರುತ್ತೆ.
ಹ್ಞೂ
ಇದೆಲ್ಲ ಫ್ಯಾನ್ಸಿ ಬಂದು ಇದೆಲ್ಲ ನಿಮಗೆ ನೂರ ಇಪ್ಪತ್ತು ರೂಪಾಯಿ ಗ್ರೋಸ್ ಮಾತ್ರ.
Okay,
so one twenty gross ಅಂದ್ರೆ ನಿಮಗೆ ಹತ್ತು ರೂಪಾಯಿ ಡಜನ್ಗೆ ಮಾತ್ರ ನಿಮಗೆ ಸಿಗುತ್ತೆ ಇದು.
ಹಾಂ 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 ಚೆನ್ನಾಗಿದೆ ನೋಡಿ.
ಸೊ ಈ ಥರ ಈ ಕಲರ್ಸ್ ಐಟಮ್ ಸಿಗುತ್ತೆ. ಫ್ಯಾನ್ಸಿ ಡೋರೀಸ್ ಬೇಕಾ ನಿಮಗೆ? ಎಲ್ಲಾ ತರದ್ದು ಫ್ಯಾನ್ಸಿ ಡೋರೀಸ್ ನಮ್ಮ ಹತ್ರ ಸಿಗುತ್ತೆ.
ಹ್ಞೂ ಇದೆಲ್ಲ ಫ್ಯಾನ್ಸಿ ಡೋರೀಸು ತುಂಬಾ ಚೆನ್ನಾಗಿದೆ. ಇದು ಕೂಡ ಬೀಡ್ಸ್ ವರ್ಕಲ್ಲಿ ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಇದೆಲ್ಲ ನ್ಯೂ ಕಲೆಕ್ಷನ್ಸು. ಸೊ ಶಾಪಿಗೆ ಬಂದರೆ ನೀವು ಡೈರೆಕ್ಟಾಗಿ ನೋಡಿ ಪರ್ಚೇಸ್ ಮಾಡ್ಕೋಬೋದು. ತುಂಬಾ ವೆರೈಟೀಸ್ ಇದೆ, ಎಲ್ಲದೂ ಶೋ ಮಾಡೋಕ್ಕಾಗೋದಿಲ್ಲ. ಸ್ಯಾಂಪಲ್ ಆಗಿ ನಾನು ರ್ಯಾಂಡಮ್ ಆಗಿ ಇಷ್ಟು ಕ್ವಾಂಟಿಟಿ ಇದೆ, ಈ ಥರ ರಾಖಿ ಸಿಗತ್ತೆ ಅಂತ ತೋರಿಸ್ಬೋದು ಫ್ರೆಂಡ್ಸ್. ದಯವಿಟ್ಟು ಒಂದ್ಸಲ ಶಾಪ್ ವಿಸಿಟ್ ಮಾಡಿ. ಕುಂಬಾರಪೇಟೆ ಲೊಕೇಟ್ ಆಗಿರುತ್ತೆ.
ಈ ತರ ಬಂದು ನಿಮಗೆ ಸ್ಟಾರ್ಟಿಂಗ್ ಫ್ಯಾನ್ಸಿ ರಾಖಿ ಅಂತ ಹೇಳ್ತೀವಿ.
ಹಾಂ
ಇದೆಲ್ಲ ನಿಮಗೆ ಸ್ಟಾರ್ಟಿಂಗ್ ನಿಮಗೆ ಮೂರು ರೂಪಾಯಿ ಮೂರುವರೆ ರೂಪಾಯಿ ಪೀಸಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ
ಸೊ ಫಾರ್ ಎಕ್ಸಾಂಪಲ್ ಈ ತರ ಬಂದ್ರೆ ನಿಮ್ಗೆ ಇದೆಲ್ಲ ಇದೆಲ್ಲ ಮೂರು ರೂಪಾಯಿ ಮೂರುವರೆ ರೂಪಾಯಿ piece, forty two rupees dozen ಇದು. Forty two forty eight rupees.
okay, ತುಂಬ ಚೆನ್ನಾಗಿದೆ ನೋಡಿ.
So wholesalers ಅವ್ರಿಗೆ ಪ್ಲಸ್ ರಿಟೇಲರ್ಸ್ ಅವ್ರಿಗೆ ತುಂಬಾ ಒಳ್ಳೇದಿದು.
ಹಾಂ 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 ಹ್ಞೂ
ನಮ್ಮ ಹತ್ರ ತಗೊಂಡು ಹೋಗ್ಬಿಟ್ಟು ಮುಂದೆ ರೀಸೇಲ್ ಮಾಡೋರಿಗೆ ಆರಾಮಾಗಿ twenty twenty rupees piece, thirty rupees fifty rupees piece ಮಾಡ್ಕೋಬೋದು.
ಓಕೆ okay, low ಪ್ರೈಸ್ಗೆ ತೊಗೊಂಡೋಗಿ ಜಾಸ್ತಿ ಪ್ರೈಸ್ಗೆ ಸೇಲ್ ಮಾಡ್ಕೋಬೋದು.
ಆರಾಮಾಗಿ ರಿಟೇಲಲ್ಲಿ ಮಾಡ್ಕೋಬೋದು.
ಚೆನ್ನಾಗಿದೆ ನೋಡಿ.
ಇದೇ ರಿಟೇಲಲ್ಲಿ ಹೋದ್ರೆ ನಿಮ್ಗೆ ಆರಾಮಾಗಿ ಐವತ್ತು ರೂಪಾಯಿ ನೂರು ರೂಪಾಯಿ ಪೀಸ್ ಅಂತ ಹೇಳ್ತಾರೆ.
ಹಾಂ
ನೀವು ನೋಡ್ಬೋದು ಇದು.
ಹೌದು ಹೌದು.
ಇವಾಗ ಎಕ್ಸಾಂಪಲ್ ಇದೇ ಇದೆ. ಇದು ನಿಮಗೆ ಹತ್ತು ರೂಪಾಯಿ ಪೀಸ್ ಮಾತ್ರಕ್ಕೆ ನಾವು ಕೊಡ್ತೀವಿ.
ಹ್ಞೂ ಹ್ಞೂ ಓಕೆ ಹ್ಞೂ
ಹತ್ತು ರೂಪಾಯಿದಿದೆ. ಇದು ನಿಮಗೆ ಹದಿನೈದು ರೂಪಾಯಿದಿದೆ. ಇದು ನಿಮಗೆ ತೊಂಬತ್ತು ರೂಪಾಯಿ ಅಂದರೆ ನಿಮಗೆ ಎಂಟುನೂರು ರೂಪಾಯಿ ಬೀಳುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಬಂದು ನಿಮಗೆ ನೂರ ನಲ್ವತ್ನಾಲ್ಕು ರೂಪಾಯಿ ಇದೆ, ನೂರ ಇಪ್ಪತ್ತು ರೂಪಾಯಿ ಇದೆ.
ಓಕೆ ಹ್ಞೂ
ಸೊ ವೆರೈಟೀಸ್ ನಿಮಗೆ ಎಲ್ಲ ಥರದ್ದು ಸಿಗುತ್ತೆ.
ಹ್ಞೂ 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 ಓನ್ಲಿ ಹೋಲ್ಸೇಲ್.
ರಿಟೇಲ್ ಇಲ್ಲ, ಹೋಲ್ಸೇಲ್ ಅಂಗಡಿಯವರು ಮಾತ್ರ, ರೀಸೇಲರ್ ಆದ್ರೂ ಮಾತ್ರ ಬನ್ನಿ, ನಿಮಗೆಲ್ಲ ವೆರೈಟೀಸ್ ಕೊಡ್ತೀನಿ.
ಓಕೆ
ಸೊ ನಿಮ್ಗೆ ಈ ಥರ ಫ್ಯಾನ್ಸಿ ವೇರ್ ರಾಖಿ ಅಂತ ಹೇಳ್ತೀವಿ ನಾವಿದು.
ಹ್ಞೂ
ಇದೆಲ್ಲ ನಿಮಗೆ ನೋಡಿ ಈ ಕಡೆಯಿಂದ ಹಿಡ್ದು ನೀವು ಈ ಕಡೆ ತನಕ ನೋಡ್ಬೋದು, ಎಲ್ಲ ರಾಖೀಸ್ ನಿಮಗೆ ವೆರೈಟೀಸ್ಗಳು ಸಿಗುತ್ತೆ ನಿಮಗೆ.
ಓಕೆ
ನಿಮಗೆ single P P packing rakhi ಬೇಕಾ ಅದು ಸಿಗುತ್ತೆ.
ಹ್ಞೂ
ನಿಮಗೆ ಟ್ರೆಡಿಷನಲ್ ರಾಖೀಸ್ ಬೇಕಾ ಕಾಸ್ಟಿಂಗ್ ಅಲ್ಲಿ ಅದು ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನಿಮಗೆ ದೇವ್ರು ಬೇಕಾ ಗಣೇಶ ಬೇಕಾ ಅದು ಸಿಗುತ್ತೆ.
ಹ್ಞೂ
ನಿಮಗೆ ಬ್ರದರ್ಸ್ಗೆ ಫ್ಯಾನ್ಸಿ ರಾಖಿ ಬೇಕಾ ಡೂಡ್ ಅಂತ ಬರ್ದಿರೋದು, ಬ್ರೋ ಅಂತ ಬರ್ದಿರೋದು ಅದು ಸಿಗುತ್ತೆ.
ಹ್ಞೂ ಓಕೆ
ನಿಮಗೆ ಟ್ರೆಡಿಷನಲ್ ರಾಖಿ ಗಣೇಶ ಓಮು ಆ ಥರ ಬೇಕಾ ಅದು ಸಿಗುತ್ತೆ. ಜೈ ಶ್ರೀರಾಮ್ದು ಸಿಗುತ್ತೆ.
ಹ್ಞೂ ಹ್ಞೂ
ಇದೆಲ್ಲ ನೋಡಿ ಮೊತ್ತಿ ರಾಖಿಗಳು ಇದೆಲ್ಲ.
ಹ್ಞೂ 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 ಮುತ್ತಿನಲ್ಲಿ ಮಾಡಿರುವಂಥದ್ದು.
ಕಿಡ್ಸಿಗೆ ಬೇಕಾ ಮಕ್ಳಿಗೆ ಬೇಕಾ ಅದು ನಮ್ಮ ಹತ್ರ ಸಿಗುತ್ತೆ. ನಿಮಗೆ ಛೋಟಾ ಭೀಮ್, ಸ್ಪೈಡರ್ ಮ್ಯಾನ್, ಗಣೇಶ,
ಓಕೆ, ಚಿಕ್ಕ ಮಕ್ಕಳಿಗೆ ತುಂಬ ಚೆನ್ನಾಗಿದೆ ನೋಡಿ.
ಓಕೆ.
ಎಲ್ಲ ವೆರೈಟೀಸ್ ನಿಮಗೆ ಕಿಡ್ಸ್ ಅಲ್ಲೂ ಸಿಗುತ್ತೆ ನಮ್ಮ ಹತ್ರ.
ಹ್ಞೂ ಹ್ಞೂ ಹ್ಞೂ
ಈ ಫ್ಯಾನ್ಸಿ ಐಟಮ್ಸು ಎಲ್ಲ starting from sixty rupees dozen, ಐದು ರೂಪಾಯಿ ಪೀಸ್, ಆರು ರೂಪಾಯಿ ಪೀಸ್, ಏಳು ರೂಪಾಯಿ ಪೀಸ್, ಎಲ್ಲ ರೇಂಜು ಸಿಗುತ್ತೆ ಇದರಲ್ಲಿ ನಿಮಗೆ.
ಸಿಕ್ಸ್ಟಿ ರುಪೀಸು. ಓಕೆ. ಹ್ಞೂ ಹಾಂ, ಇದೆಲ್ಲ ಬಾಕ್ಸೇ ತೊಗೋಬೇಕಲ್ಲ ಸರ್?
ಹೌದು, ಇದೆಲ್ಲ ಅಂದ್ರೆ ಬಾಕ್ಸ್ ಅಂದ್ರೆ ನಿಮಗೆ ಒಂದೊಂದು ಡಜನ್ ಪ್ಯಾಕಿಂಗ್ ಬರುತ್ತೆ. ಈ ಥರ ಒಂದೊಂದು ಡಜನ್ ಪ್ಯಾಕಿಂಗಲ್ಲಿ ನಿಮಗೆ ಐಟಮ್ ಕೊಡ್ತೀವಿ ನೋಡಿ.
ಓಕೆ.
ಈ ಥರ ಬರುತ್ತೆ ನಿಮಗೆ ಡೋರಿ ಐಟಮು.
ಹ್ಞೂ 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 ಹ್ಞೂ
ತುಂಬ ನೋಡಿ, ಇದರ ರುದ್ರಾಕ್ಷಿ ಐಟಮ್ ಬಂದಿರೋದು ಹನ್ನೆರಡು ರೂಪಾಯಿ ಪೀಸ್ ಮಾತ್ರ ಬರುತ್ತೆ ನಿಮಗೆ.
ಹ್ಞೂ ಚೆನ್ನಾಗಿದೆ. ಓಕೆ
ಇದು ಬಂದು ನೋಡಿ ನಿಮಗೆ ಈ ಥರ ವುಡನ್ ಬೀಡ್ಸ್ ಬರುತ್ತೆ, ಗ್ಲಾಸ್ ಬೀಡ್ಸ್ ಬರುತ್ತೆ.
ಓಕೆ.
ಇದು ನೋಡಿ, ಈ ಥರ ಬಂದರೆ ನಿಮಗೆ ಫೈನ್ ಐಟಮ್ ಇದೆ, ಹದಿನೈದು ರೂಪಾಯಿ ಪೀಸ್ ಮಾತ್ರ. Full glitter stone, stone stones ಚೆನ್ನಾಗಿ ಬರುತ್ತೆ ನಿಮಗೆ.
ಓ, ಚೆನ್ನಾಗಿದೆ ಕ್ರಿಸ್ಟಲಲ್ಲಿ. okay ಓಕೆ, ಕ್ರಿಸ್ಟಲಲ್ಲಿ ಇದೆ ನೋಡಿ, ತುಂಬಾ ಚೆನ್ನಾಗಿದೆ. ಸೊ ಇದೆಲ್ಲ ಅದೇನೆ ಬೀಡ್ಸ್ ವರ್ಕಲ್ಲಿ ತುಂಬ ವೆರೈಟೀಸ್ ಇದೆ, ಬೇರೆ ಬೇರೆ ಡಿಸೈನ್ಸ್ ಎಲ್ಲ ಅವೈಲೇಬಲ್ ಇದೆ. ಇದೆಲ್ಲ ಸ್ಟಾರ್ಟಿಂಗ್ ಹನ್ನೆರಡು ರೂಪಾಯಿ ಸರ್, ಒಂದು ಸಿಂಗಲ್ ಪೀಸ್ ಬರುತ್ತಲ್ಲ?
ಹೌದು, ಹತ್ತು ರೂಪಾಯಿ ಹನ್ನೆರಡು ರೂಪಾಯಿಂದ ರೇಂಜ್ ಸ್ಟಾರ್ಟಿಂಗ್ ಬರುತ್ತೆ.
Okay sir. ಹ್ಞೂ
ಕೆಲವೊಬ್ರು ಫ್ಯಾನ್ಸಿ ರಾಖಿ ಅಂತ ಕೇಳ್ತಾರಲ್ಲ, ನಮ್ಮ ಹತ್ರ ಸ್ಟೋನ್ ರಾಖಿಗಳು ಅವೈಲೇಬಲ್ ಇದೆ.
ಓಕೆ
ಸೊ ಇದು ಸ್ಟಾರ್ಟಿಂಗ್ ನಿಮಗೆ seven rupees ten rupees ಪೀಸಿಂದ starting ಬರುತ್ತೆ.
ಓಕೆ. ಸೊ ಇದೆಲ್ಲ seven rupees.
ಸೊ ಇದೆಲ್ಲ ನಿಮಗೆ minimum twelve twelve Pieces ತೊಗೋಬೇಕಾಗುತ್ತೆ, loose ಸಿಗೋದಿಲ್ಲ ಇದರಲ್ಲಿ.
ಹಾಂ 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 ಒಂದೊಂದು ಡಜನ್ ತೊಗೋಬೇಕಾಗತ್ತೆ ನೋಡಿ.
ಹೌದು,
ಶಾಪಿಗೆ ಬಂದರೆ ಒಂದೊಂದು ಡಜನ್ ಆರಾಮಾಗಿ ತೊಗೋಬೋದು. ಬಟ್ ಕೊರಿಯರ್ಗೆ ಎಷ್ಟು ಬಿಲ್ ಮಾಡ್ಬೋದು ಸರ್? ಎಲ್ಲಿ ಮಾಡಬೇಕಾಗತ್ತೆ?
ಕೊರಿಯರ್ ಈ ಐಟಮು ಸ್ವಲ್ಪ ಕಷ್ಟ ಇದೆ ಮೇಡಮ್, ಯಾಕಂದರೆ ವೆರೈಟೀಸ್ ತುಂಬ ಇದೆ, ನಾವು ಎಲ್ಲ ತೋರ್ಸೋಕ್ಕಾಗೋದಿಲ್ಲ.
ಹಾಂ ಹಾಂ,
ಸೊ ಸಜೆಸ್ಟ್ ಮಾಡೋದು ಕಸ್ಟಮರ್ಗೆ ಅಂಗಡಿಗೆ ಬರಬೇಕು ಅಂತ.
ಶಾಪಿಗೆ ಬನ್ನಿ ಅಂತ. ಓಕೆ ಸರ್, ಚೆನ್ನಾಗಿದೆ ನೋಡಿ ಇದೆಲ್ಲ.
ಸೊ ಕ ಅಂಗಡಿಗೆ ಬಂದಾಗ ಒಂದು ಡಜನ್ ತೊಗೊಳ್ಳೋರು ಒಂದು ಐದು ಡಜನ್ ತೊಗೊಂಡು ಹೋಗ್ತಾರೆ.
ಹಾಂ, ಹೌದೌದು.
ಸೊ ವೆರೈಟೀಸ್ ಆ ಥರ ಇದೆ ನಮ್ಮ ಹತ್ರ ನೋಡಿ.
ಹ್ಞೂ ಇದೆಲ್ಲ ಸ್ಟೋನ್ ವರ್ಕ್, ಬೀಡ್ಸ್ ವರ್ಕಲ್ಲಿ ತುಂಬ ಚೆನ್ನಾಗಿದೆ.
ಸ್ಟೋನ್ ಐಟಮ್ಸಲ್ಲಿ ವೆರೈಟೀಸ್ ಇದೆ. ಇದು ನೋಡಿ ಸ್ವಾಸ್ತಿಕ್ಕು ಪ್ರಾಪರ್ ಟ್ರೆಡಿಷ್ನಲ್ಲು.
ಸಾವಿರಾರು ವೆರೈಟೀಸ್ ಇದೆ ಫ್ರೆಂಡ್ಸ್ ರಾಕಿನಲ್ಲಿ, ಸ್ವಸ್ತಿಕ್ ಡಿಸೈನ್ ಇರುವಂಥದ್ದು.
ಇದು ನೋಡಿ ನಿಮಗೆ ಸ್ಟೋನ್ ಡಿಸೈನು,
ಹ್ಞೂ ಇದು ಕೂಡ ಸ್ಟೋನ್ ಡಿಸೈನ್ ಇದೆ, ತುಂಬ ಚೆನ್ನಾಗಿದೆ.
ಬೀಸ್ ನೋಡಿ ಡಿಸೈನ್ ಒಂದಿದೆ.
ಓಕೆ, ಸ್ಟೋನಲ್ಲೇ ತುಂಬ ವೆರೈಟೀಸ್ ಇದೆ ಅಲ್ಲ ಸರ್? ತುಂಬ ಚೆನ್ನಾಗಿ ಬಂದಿದೆ ಈ ಸಲ.
ಹೌದು, ಸ್ಟೋನಲ್ಲಿ ಸುಮಾರು ವೆರೈಟೀಸ್ ಇದೆ ನಮ್ಮ ಹತ್ರ.
ಓಕೆ, ಡಿಫ್ರೆಂಟ್ ಡಿಸೈನ್ಸ್ ಇದೆ.
ಇಲ್ಲಿಂದ ಹಿಡಿದು ಆ ಕಡೆಯಿಂದ ನಮ್ಮ ಹತ್ರ ಡಿಸೈನ್ಸ್ ಇದೆ.
ಇದೆಲ್ಲ ಫುಲ್ ಸ್ಟೋನ್ ಅಲ್ಲ? ಸೂಪರ್ ಆಗಿದೆ ನೋಡಿ.
ಹೌದು,
ಇದೆಲ್ಲ ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಸರ್ ಈ ಥರದ್ದೆಲ್ಲ?
ಇದೆಲ್ಲ ನಿಮಗೆ ಮೂರು ರೂಪಾಯಿ ಪೀಸಿಂದ ಸ್ಟಾರ್ಟಿಂಗ್ ಆಗುತ್ತೆ. ಇದಕ್ಕೆ ಡೋರಿ ಅಂತ ನಾವು ಹೇಳ್ತೀವಿ.
ಹ್ಞೂ ಹ್ಞೂ
ಇದೆಲ್ಲ ನಿಮಗೆ three rupees piece, four rupees piece, colour colourful ಆಗಿ ನಿಮಗೆ ಬರುತ್ತೆ.
ಹ್ಞೂ ಓ ಓಕೆ.
ವೆರೈಟೀಸ್ ಇರುತ್ತೆ ಇದರಲ್ಲಿ ನಿಮಗೆ.
ಸೊ ಇದರಲ್ಲೂ ಒಂದೊಂದು ಡಜನ್ ಬರುತ್ತಲ್ಲ?
ಹೌದು, ಇದೆಲ್ಲ ಟು ಟು ಡಜನ್ ಕಾರ್ಡ್ ಬರುತ್ತೆ ನಿಮಗೆ minimum.
ಓ, two two dozen card. Okay, ಚೆನ್ನಾಗಿದೆ ನೋಡಿ.
ಹೌದು, ಹಾಂ, ಆರಾಮಾಗಿ ರೀಟೇಲರ್ ತೊಗೊಂಡೋಗ್ಬಿಟ್ಟು ಅಂಗಡಿಯಲ್ಲಿ ಆರಾಮಾಗಿ ಇಪ್ಪತ್ತು ಇಪ್ಪತ್ತು ರೂಪಾಯಿ ಪೀಸು, ಹತ್ತು ರೂಪಾಯಿ ಪೀಸ್ ಮಾರ್ಕೋಬೋದು ಆರಾಮಾಗಿ.
ತ್ರೀ ರುಪೀಸಿಂದ ಸ್ಟಾರ್ಟ್ ಆಗುತ್ತಂತೆ, ತುಂಬಾ ಚೆನ್ನಾಗಿದೆ. ಸೇಲ್ ಮಾಡ್ಕೋಬೋದು. ಓಕೆ. ಹಾಂ ಹಾಂ,
ಸೊ ಅವ್ರಿಗೆ ಡಿಸ್ಪ್ಲೇಗೆ ಅವ್ರಿಗೂ ಆಪ್ಷನ್ಸ್ಗಳು ತುಂಬ ಸಿಗುತ್ತೆ.
ಹೌದು,
ಅವ್ರ ಅಂಗಡಿಯಲ್ಲೂ ತೋರಿಸ್ಕೊಳ್ಳೋಕೆ ಡಿಸೈನ್ಸ್ಗಳು ಚೆನ್ನಾಗಿ ಬರುತ್ತೆ ನಿಮಗೆ.
ತುಂಬಾ ರೀಸನಬಲ್ ಪ್ರೈಸಸಲ್ಲಿ ಇಷ್ಟೊಂದು ವೆರೈಟಿ ರಾಗಿಸ್ ನೋಡಿ, ಎಲ್ಲೂ ಸಿಗಲ್ಲ ನಿಮಗೆ ಅಷ್ಟೊಂದು ವೆರೈಟಿ ರಾಖೀಸ್ ಶಾಪಲ್ಲಿ ಅವೈಲೇಬಲ್ ಇದೆ.
ಇದು ನೋಡಿ ಸೆವೆನ್ ರುಪೀಸ್ ಪೀಸ್ ಮಾತ್ರ.
ಓ, ಸೆವೆನ್ ರುಪೀಸ್ ಓನ್ಲಿ, ಚೆನ್ನಾಗಿದೆ.
ಹೌದು, ನಮ್ಮ ಹತ್ರ August fifteen items, independence items badges ಸಿಗುತ್ತೆ, ಹ್ಯಾಂಡ್ ಬ್ಯಾಂಡ್ ಸಿಗುತ್ತೆ, ಫ್ಲಾಗ್ಸ್ ಸಿಗುತ್ತೆ.
okay. ಹ್ಞೂ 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 ಹ್ಞೂ
ಸೊ ಬ್ಯಾಡ್ಜಸ್ ಬಂದು ನಿಮಗೆಲ್ಲ ನಿಮಗೆ ನಾಲ್ಕು ರೂಪಾಯಿ ಪೀಸಿಂದ ಸ್ಟಾರ್ಟಿಂಗ್ ಆಗುತ್ತೆ.
ಪೀಸ್ ನಾಲ್ಕು ರೂಪಾಯಿ. ಓಕೆ, ಚೆನ್ನಾಗಿದೆ.
ಹೌದು, ಸೊ ಇದೆಲ್ಲ six six dozens minimum, mix varieties ಬರುತ್ತೆ.
ಓ
ಸೊ ಇದು ವೆರೈಟಿ ಬಂತು, ಈ ವೆರೈಟಿ ಬಂತು.
ಸರ್, ಇದರಲ್ಲಿ ಒನ್ ಡಜನ್ ತೊಗೋಬೋದಾ? ಯಾವ ರೀತಿ ಸರ್ ಇದು? ಒಂದೊಂದು ಪ್ಯಾಕೆಟ್ six Dozen ತೊಗೊಳ್ಳೇಬೇಕು.
ಇಲ್ಲ ಮ್ಯಾಮ್, ಇದೆಲ್ಲ minimum six dozens packet.
ಒಂದು ಪ್ಯಾಕೆಟಲ್ಲಿ ಬಂದ್ಬಿಡುತ್ತಲ್ಲ, ಡಿಫ್ರೆಂಟಲ್ಲಿ ಸಿಕ್ಸ್ ಡಜನ್ ಬಂದ್ಬಿಡುತ್ತೆ.
ಹೌದು ಹೌದು, ಮಿನಿಮಮ್ ಸಿಕ್ಸ್ ಡಜನ್ಸ್ ಪ್ಯಾಕೆಟ್. ಹೌದು, ಅದಕ್ಕೆ ನಾವು ಸ್ಟಿಕ್ಕರ್ ಹಾಕ್ಬಿಟ್ಟಿದ್ದೀವಿ.
ತುಂಬ ಚೆನ್ನಾಗಿದೆ ನೋಡಿ. ಓಕೆ.
ನಲ್ವತ್ತೆಂಟು ರೂಪಾಯಿ ಡಜನ್ನು, ಆರು ಡಜನ್ ಪ್ಯಾಕೆಟ್ ಬರುತ್ತೆ, two eighty eight rupees packet ಇದು.
ಹಾಂ, ಓ ಚೆನ್ನಾಗಿದೆ.
ಸೊ ಸಿಮಿಲರ್ಲಿ ನಮ್ಮ ಹತ್ರ ಹ್ಯಾಂಡ್ ಬ್ಯಾಂಡ್ಸು ಬರುತ್ತೆ ಇಂಡಿಪೆಂಡೆನ್ಸ್ದು.
ಹ್ಞೂ ಹ್ಞೂ ಇಂಡಿಪೆಂಡೆನ್ಸ್ ಡೇದು ನೋಡಿ, ಹ್ಯಾಂಡ್ ಬ್ಯಾಂಡ್ಸ್ ಕೂಡ ಇದೆ.
ಇದು ಹದಿನೆಂಟು ರೂಪಾಯಿ ಡಜನ್ ಮಾತ್ರ. ಹದಿನೆಂಟು ರೂಪಾಯಿ ಡಜನ್ನು, ಇಪ್ಪತ್ನಾಲ್ಕು ರೂಪಾಯಿ, ಎರಡು ರೂಪಾಯಿ ಪೀಸ್ ಮಾತ್ರ ಇದು
ಹಾಂ, ಓಕೆ, ಓನ್ಲಿ ಟೂ ರುಪೀಸು, ಚೆನ್ನಾಗಿದೆ.
ಮಾತ್ರ ಸಿಗುತ್ತೆ. ಕಾಟನ್ ಫ್ಲಾಗ್ ಪ್ಯೂರ್.
ಫ್ಲಾಗ್ಸ್ ಇಂಡಿಪೆಂಡೆನ್ಸ್ ಡೇಗೆ.
ಹೌದು, ಇದು ನಿಮಗೆಲ್ಲ ಮೂವತ್ತು ರೂಪಾಯಿ ಪೀಸು.
ಇದು ಸ್ಟಾರ್ಟಿಂಗ್ ಇದೆ ಇದಾ ಇರೋದು?
ಹಾಂ, ದೊಡ್ಡ ಸೈಜ್ ಬಂದು ನಿಮಗೆ starting thirty rupees forty rupees ಪೀಸಿಂದ starting ಆಗುತ್ತೆ.
ಓಕೆ, ಚೆನ್ನಾಗಿದೆ.
ಹೌದು, ಇದು ದೊಡ್ಡದು ಫಾರ್ಟಿ ಸೈಜ್ ಸಿಕ್ಸ್ಟಿ ಸೈಜ್ ಇದು.
ಹ್ಞೂ ಪೀಸ್ ನೂರು ರೂಪಾಯಿ.
ಇದು ನಿಮಗೆ ನೂರು ರೂಪಾಯಿ ಪೀಸ್ ಮಾತ್ರ ಇದು. ಹೌದು, ಇದೆಲ್ಲ ಹತ್ತು ಪೀಸ್ ಪ್ಯಾಕಿಂಗ್ ಬರುತ್ತೆ.
ಓ ಓಕೆ, ಒಂದು ಬಂಡಲಲ್ಲಿ ಹತ್ತು ಪೀಸ್ ಬರುತ್ತೆ ನೋಡಿ ಈ ಥರದ್ದು, ಸ್ವಲ್ಪ ದೊಡ್ಡ ಸೈಜ್ ಇದು.
ಹೌದು, ಹಾಂ, ಎಲ್ಲದ ಮೇಲೆ ರೇಟ್ ಇದೆ. ನಾನು ಇವ್ರಿಗೆ ತೋರಿಸ್ತಾ ಬಂದೆ ಒಂದೇ second rakhi.
Same same rate.